ಜೀವನದಲ್ಲಿ ನಾವು ಮಾಡಿದ ಸೇವೆಗಳೇ ನಮ್ಮ ಉಸಿರು ನಿಂತ ಮೇಲೂ ನೆನಪಿರೋ ಹಾಗೆ ಮಾಡಲು ಸಾಧ್ಯ. ಅಂತಹ ಕೆಲಸವನ್ನ ರೋಟರಿ ಸಂಸ್ಥೆ ಮಾಡ್ತಾ ಇದೆ. ವಿವಿಧತೆಯಲ್ಲಿ ಏಕತೆಯನ್ನ ಶಾಲೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಶಾಲೆಗಳ ಉಳಿವಿಗಾಗಿ ತಮ್ಮ ಸೇವೆ ಅಪಾರ ಅಂತ ಕ್ಷೇತ್ರದ ಶಿಕ್ಷಣಾಧಿಕಾರಿ ಎಕೆ ಬಸವಣ್ಣವರು ಹೇಳಿದ್ದಾರೆ. ನಗರದ ರುದ್ರಸ್ವಾಮಿಪೇಟ ಗಲ್ಲಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ರೋಟರಿ ಸಂಸ್ಥೆಯಿಂದ ಪೀಠೋಪಕರಣಗಳ ವಿತರಣಾ ಕಾರ್ಯಕ್ರಮದಲ್ಲಿ ಸಸಿಗೆ ನೀರುಣಿಸಿ ಉದ್ಘಾಟಕರಾಗಿ ಮಾತನಾಡಿದರು. ಅಳಿವಿನಂಚಿನಲ್ಲಿ ಇರುವಂತಹ ಶಾಲೆ ದತ್ತು ತೆಗೆದುಕೊಂಡು ಸಣ್ಣ ಬಣ್ಣ ಬಳಸಿ ಮೂಲಭೂತ ಸೌಕರ್ಯ ಒದಗಿಸಿ ಊಟದ ತಟ್ಟೆಯನ್ನ, ಅಡುಗೆ ಉಪಕರಣವನ್ನ ನೀಡಿ ಅಪಾರ ಸಾಧನೆ ಮಾಡಿದ್ದಾರೆ. ಸರ್ಕಾರಿ ಶಾಲೆಗಳ ಉಳಿವಿಗೆ ಹೋರಾಡುತ್ತಿರುವ ನಿಮ್ಮ ಪ್ರಯತ್ನ ಮುಂದುವರಿಯಲಿ, ನಿಮ್ಮ ಹೆಸರು ಉಸಿರಾಗ್ಲಿ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ಎಸ್ಎಂ ನವಣಿ ಮಾತನಾಡಿ, ಶಾಲೆಯಲ್ಲಿ ಒಂದು ವರ್ಷದ ಹಿಂದೆ ಮೂಲಭೂತ ಸೌಕರ್ಯವಿಲ್ಲದೆ ಪಾಲಕರು ಮಕ್ಕಳನ್ನ ದಾಖಲು ಮಾಡದೆ ಶಾಲೆ ಮುಚ್ಚುವ ಸ್ಥಿತಿ ಎದುರಾಗಿತ್ತು. ಆದರೆ ಇಂದು ದಾಖಲಾತಿಗಳು ಕೂಡ ಆಗ್ತಾ ಇದೆ. ಶಾಲೆಯ ಅಭಿವೃದ್ಧಿಗೆ ಶಿಕ್ಷಣ ಇಲಾಖೆಯಿಂದ ಇನ್ನಷ್ಟು ಕೆಲಸಗಳು ಆಗಲಿ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ರವೀಂದ್ರ ಗವಳಿ, ಬಸವರಾಜ್ ಆಲಗೂರ್, ಗುರುರಾಜ್ ಪಾಟೀಲ್, ಸಂತೋಷ್ ತಳಕೇರಿ, ಶ್ರೀಶೈಲ Teli, Raju Kuvalli, S Y Biradar, doctor Metagudda, doctor Devareddy, Vivek Mahabalasetti Vivek Mahabalasetti ಸೇರಿದಂತೆ ಸಂಸ್ಥೆ ಸದಸ್ಯರು ಮತ್ತು ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
ಒಂದು ಒಂದು ನೂರ ಐವತ್ತು ಕೋಟಿ ರೂಪಾಯಿ ಸ್ಯಾಲ್ರಿ ಕೊಡ್ತೀವಿ ಒಂದು ವರ್ಷಕ್ಕೆ. ಆಮೇಲೆ ಪಠ್ಯ ಪುಸ್ತಕ ಹಿಡಿದಿಲ್ಲ, ಪಠ್ಯ ಪುಸ್ತಕ ಬೇರೆ, ಬಿಸಿ ಊಟ ಬೇರೆ, ಮೊಟ್ಟೆ ಬೇರೆ, ಆ ಸಮವಸ್ತ್ರ ಒಂದನೇ ಸೆಟ್ ಬೇರೆ, ಎರಡನೇ ಸೆಟ್ ಬೇರೆ, ಮೇಂಟೆನೆನ್ಸ್ ಗ್ರ್ಯಾಂಟ್ ಬೇರೆ, ಎಲ್ಲ ಹಿಡಿದ್ರೆ ಸಾವಿರಾರು ಕೋಟಿ ಬರುವಂತ ತಾಲೂಕಿಗೆ ಬರ್ತದೆ. ಅದಾದ್ಮೇಲೆ ಮಕ್ಕಳನ್ನು ಹೋಗಿ ನೋಡಿದಾಗ ಅದು ಯಾವ ಮಟ್ಟದಲ್ಲಿ ಇರಬೇಕಾಗಿತ್ತು. ಮಗು ಐದನೇ ತರಗತಿಯಲ್ಲಿದ್ದಾಗ ಏನು ಕಲಿಕೆ ಬರಬೇಕು, ಏಳನೇ ತರಗತಿಯಲ್ಲಿದ್ದಾಗ ಏನು ಕಲಿಕೆ ಬರಬೇಕು, ಆ ಕಲಿಕೆ ಬರದೇ ಇದ್ರೆ ಇದೆಲ್ಲ ಏನು ಸಂಸ್ಥೆಯವ್ರು ಮಾಡ್ತಾರೋ ಅಮೂಲ್ಯವಾಗಿರ್ತಕ್ಕಂಥ ಎಷ್ಟು ಸಮಯ ಕೊಟ್ಟಿದ್ದಾರೆ ಅವ್ರು, ಮೂರು ಥಿಂಗ್ಸ್ ಕೊಟ್ಟಿದ್ದಾರೆ. You have to remember always. ಒಂದು ಟೈಮ್, ಟ್ರೆಸರ್, ಟ್ಯಾಲೆಂಟ್, ಆ ಮೂರನ್ನೇ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಗೆ ಕೊಟ್ಟಿದ್ದಾರೆ ಅವರು. It has to be inculcated good things in their mind and hearts of the students. This is the last ನಮ್ಗೆ ಹೇಳೋದು. ಚೆನ್ನಾಗಿ ಮಾಡಿ ಅಂತ ಹೇಳಿ ಅವರೆಲ್ಲರಿಗೆ ಇಲಾಖೆ ವತಿಯಿಂದ ಧನ್ಯವಾದಗಳು. ನಾನು
ಅದಕ್ಕೆ ಸ್ವಯಂ ಪ್ರೇರಣೆಯಿಂದ ತಾವೇ ಇಷ್ಟಿಷ್ಟು ಅಮೌಂಟನ್ನು ಅಲ್ಲೇ ಘೋಷಣೆ ಮಾಡಿಬಿಡ್ತಾರೆ ಸರ್. ಆ ದುಡ್ಡನ್ನು ನಾವು ಈ ಒಂದು ಸಾಲಿಗೆ ಬಂದು ಈ ಸಾಲಿ ಒಳಗೆ ಏನು ಬೇಕಾಗ್ತಾವೆ, ಏನು ಕೊಟ್ಟರೆ ಅನುಕೂಲ ಐತೆ ಅಂತ ನೋಡಿದ್ವಿ. ಈ ಮಧ್ಯದಲ್ಲಿ ಒಂದು ಮೇಡಮ್ ಅವ್ರು ಬರ್ತಾರೆ, ಅವ್ರು ಹೇಳೋದು ಮಧ್ಯದಲ್ಲಿ ಒಂದು ಹುಡುಗರಿಗೆ ಒಂದು ಎಲ್ಲ
ಮುಂದೆ ಹಾಕ್ತಿದ್ರು, ಮುಂದೆ ಮುಂದೆ ಮಾಡ್ತಿದ್ದಾರೆ. ಏನು ಪೇರೆಂಟ್ಸ್ ಎಲ್ಲ ಯಾಕಂದ್ರೆ ವ್ಯವಸ್ಥೆ ಇರಲಿಲ್ಲ, ಸರಿಯಾದ ಮೂಲಭೂತ ಸೌಕರ್ಯಗಳಿರಲಿಲ್ಲ. ಹೀಗಾಗಿ ಶಾಲೆಯನ್ನ ಎಲ್ಲಿ ಬ- ಎಲ್ಲಿಗೆ ಬಂದಿತ್ತಪ್ಪ ಅಂದ್ರೆ ಮುಚ್ಚೋ ಪರಿಸ್ಥಿತಿ ಬಂದಿತ್ತು. ಈ ಮೂಲಭೂತ ಸೌಕರ್ಯ ಇಲ್ಲ ಅಂದ್ರೆ ಮಕ್ಕಳು ಯಾರು ಕಳ್ಸಕ್ಕಿಂತ ಮಾಡ್ತಾರೆ? ಆ ಸಂದರ್ಭದಾಗ ಏನೋ ಆ, ನಮ್ಮ ಹಿರೇಮಠ ಸರ್ ಬಂದಾರ ಅನ್ಕೋತೀನಿ, ದಯವಿಟ್ಟು
ಅಂದ್ರೆ
ಬಂದರೆ ಅವರು ಯಾಕೆ ಅವ್ರು ಹಿರೇಮಠ ಸರ್ ಯಾಕೆ ನೆನ್ಸ್ಕೋತೀನಿ ಅಂದ್ರೆ, ಯಾವುದೋ ಕೆಲಸಕ್ಕಾಗಿ ನಾವು ಅವ್ರು ಕೂಡ್ಕೊಂಡಿದ್ವಿ. ಮೊದಲನೇದಾಗಿ ನಾ ಎಸ್ ಡಿ ಎಂ ಸಿ ಅಧ್ಯಕ್ಷ ಆದ್ಮೇಲೆ ನನ್ನ ಮೊದಲನೇ ಕೆಲಸ ನಾ ಹಿರೇಮಠ ಸರ್ ನಾವು ಎಲ್ಲಿ ಕೂತ್ಕೊಂಡಿವಿ, ಯಾವುದೋ ಒಂದು ಕೆಲಸಕ್ಕೆ ಮಾತಾಡ್ತಾ ಮಾತಾಡ್ತಾ ಅಂದ್ರೆ ಒಂದು ಕೆಲಸ ಹೇಳಿದ್ರು ಅವ್ರು. ಒಂದ್ ಕೆಲಸ ಮಾಡ್ರಿ ಸರ್ ಅಂತ ಹೇಳಿದ್ರು. ದಯವಿಟ್ಟು ಏನ್ ತಪ್ಪು ಸರ್, ಅದ ಇದು ಸಂಗತಿ ಹೇಳ್ತೀನಿ ನಾ ಅಂದಾಗ ನಾ ಹೇಳಿದ್ದೆ, ಅಣ್ಣ ಸರ್ ನಿಮ್ ಕೆಲಸ ಮಾಡ್ತೀನಿ, ನನ್ನ ಕೆಲಸ ನೀವು ಮಾಡ್ತೀರಿ, ನನಗೆ ಏನ್ ಕೆಲಸ ಹೇಳ್ರಿ ಅಂತ. ಅವ್ರು ಏನು ಬೇರೆ ಅನ್ಕೊಂಡಿರ್ಬೇಕು ಅನ್ಸುತ್ತಿ. ನಾ ಹೇಳಿದೆ ಸರ್, ನನ್ನ ಶಾಲೆಗೆ ನೀವು ರೋಟರಿ ಸಂಸ್ಥೆ ಕರ್ಕೊಂಡ್ ಬಂದು ಕೆಲಸ ಮಾಡಿಸ್ಕೊಡ್ಬೇಕಂತ ಹೇಳಿ. ಅದು ಅವ್ರ್ ಗೊತ್ತಿಲ್ಲ ಅವ್ರು ಹೆಂಗ್ ಮಾತಾಡಿದ್ರು ನಿಮ್ ಜೊತೆ ಏನು ಅಂತ ಗೊತ್ತಿಲ್ಲ. ಅದ್ರ ಹಿಂದ ಅವ್ರದ್ದು ಸಹಾಯ ಐತೆ ಅಂತ ಹೇಳಿ ಅವ್ರಿಗೆ ನಾ ಸ್ಪೆಷಲ್ ಆಗಿ ಅವ್ರಿಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ.
ಬದುಕು ಸರಳವನ್ನಾಗಿಸಿಕೊಂಡು ರೋಟರಿ ಸಂಸ್ಥೆಯವರು ನಮಗೆ ನೀಡಿರ್ತಕ್ಕಂತಹ ಕೊಡುಗೆಗಳು ಕೊಡುಗೆಗಳಿಗೆ ಅವರಿಗೊಂದು ನಮಸ್ಕಾರ, ನಮಸ್ಕಾರ, ನಮಸ್ಕಾರ.